ಕೊಡಗಿನ ಮೊಟ್ಟಮೊದಲ ಬೃಹತ್ ಮೇಲ್ಸೇತುವೆ ಕಾಮಗಾರಿ ಬಗ್ಗಣ್ಣೇಶ್ವರ ಸನ್ನಿಧಿಯಲ್ಲಿ ಸಾಕಾರಗೊಂಡಿದ್ದು, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಶುಕ್ರವಾರ ಲೋಕಾರ್ಪಣೆಗೊಂಡಿತು. ಸುಮಾರು ಮೂವತ್ತು ಕೋಟಿ ವೆಚ್ಚದಲ್ಲಿ ಹಿಂದಿನ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಕಾವೇರಿ ನೀರಾವರಿ ನಿಗಮದ ಮೂಲಕ ಆರಂಭವಾದ ಕಾಮಗಾರಿ ಈಗಿನ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಪೂರ್ಣಗೊಂಡು ಅಧಿಕೃತವಾಗಿ ಉದ್ಘಾಟನೆಯಾಗಿದೆ. ರಿಬ್ಬನ್ ಕತ್ತರಿಸುವ ಮೂಲಕ ಸಿದ್ದರಾಮಯ್ಯ ವಿಶಾಲ ಮೇಲ್ಸೇತುವೆಗೆ ಚಾಲನೆ ನೀಡಿದರು. ಈ ವೇಳೆ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಿಎಂ, ಕೊಡಗಿನ ಜ್ವಲಂತವಾಗಿರುವ ಸಿ ಮತ್ತು ಡಿ ಭೂಮಿಯ ಸಮಸ್ಯೆ ಬಗ್ಗೆ ಯಾವುದೇ ಭಯ ಬೇಡ ಎಂದು ಅಭಯ ನೀಡಿದರು. ಮೈಕ್ರೋ ಫೈನಾನ್ಸ್ಗಳ ಕಿರುಕುಳಕ್ಕೆ ಕಡಿವಾಣ ಹಾಕಲು ಸರ್ಕಾರ ದಿಟ್ಟ ಹೆಜ್ಜೆ ಇಟ್ಟಿದೆ. ಬಹು ವರ್ಷಗಳ ಬಳಿಕ ಬಿಜೆಪಿಯನ್ನು ಸೋಲಿಸಿ ಕೊಡಗಿನ ಜನತೆ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಿದ್ದೀರಾ ಎಂದ ಸಿಎಂ ಧನ್ಯವಾದ ಸಲ್ಲಿಸಿ ಮುಂದೆ ಕೂಡ ಆಶೀರ್ವಾದ ಇರಲಿ ಎಂದು ಆಶಿಸಿದರು. ನಾವು ನೀಡಿದ್ದ ಐದು ಗ್ಯಾರಂಟಿಗಳನ್ನು ಒಂದೇ ವರ್ಷದಲ್ಲಿ ಈಡೇರಿಸಿದ್ದು, ಸಂವಿಧಾನ ವಿರೋಧಿಗಳೇ ಗ್ಯಾರಂಟಿಯನ್ನು ವಿರೋಧಿಸುತ್ತಿದ್ದಾರೆ ಎಂದು ಛೇಡಿಸಿದರು. ಮನುಷ್ಯರು ಮನುಷ್ಯರನ್ನು ಪ್ರೀತಿಸಬೇಕು, ಸಮಾಜವನ್ನು ಒಗ್ಗೂಡಿಸಬೇಕೇ ವಿನಃ ಒಡೆಯಬಾರದು ಎಂದು ಬಿಜೆಪಿಗೆ ಪರೋಕ್ಷ ಟಾಂಗ್ ನೀಡಿದ ಸಿದ್ದರಾಮಯ್ಯ, ಡಾಕ್ಟರ್ ಮಂತರ್ಗೌಡ ಮತ್ತು ಎಸ್ ಪೊನ್ನಣ್ಣ ಕೊಡಗಿನ ಅಭಿವೃದ್ಧಿಗೆ ಕೇಳಿದ ಅನುದಾನವನ್ನ ಸರ್ಕಾರ ನೀಡಿದೆ, ಮುಂದೆಯೂ ರಸ್ತೆಗಳ ಅಭಿವೃದ್ಧಿಗೆ ಅನುದಾನ ನೀಡಲಾಗುವುದು ಎಂದು ಸಿದ್ದರಾಮಯ್ಯ ಭರವಸೆ ನೀಡಿದರು.
ನೀವು ಅರ್ಥ ಮಾಡ್ಕೋಬೇಕು, ಯಾವ ಪಕ್ಷ ನುಡಿದಂತೆ ನಡೀತದೆ, ಕೊಟ್ಟ ಮಾತನ್ನು ಈಡೇರಿಸ್ತದೆ ಮತ್ತು ಜನಪರವಾಗಿರ್ತದೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ನಾವು ಇವತ್ತು ನಾವು ಅಧಿಕಾರಕ್ಕೆ ಬಂದು ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ಇಪ್ಪತ್ತನೇ ತಾರೀಕು ಅಧಿಕಾರಕ್ಕೆ ಬಂದದ್ದು, ಮೇ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ಮೂರು, ಸುಮಾರು ಒಂದು ವರ್ಷ ಎಂಟು ತಿಂಗಳುಗಳಾಗಿದೆ. ಈ ಒಂದು ವರ್ಷ ಎಂಟು ತಿಂಗಳಲ್ಲಿ ಎಲ್ಲ ಭರವಸೆಗಳನ್ನು ಈಡೇರಿಸ್ಬಿಟ್ಟಿದ್ದೀವಿ ಅಂತ ಹೇಳಲಿಕ್ಕೆ ಹೋಗಲ್ಲ. ಆದರೆ ಪ್ರಮುಖವಾಗಿ ಕೊಟ್ಟಿದ್ದಂಥ ಗ್ಯಾರಂಟಿ ಯೋಜನೆಗಳಿದಾವಲ್ಲ, ಐದು ಗ್ಯಾರಂಟಿ ಯೋಜನೆಗಳನ್ನು, ಆ ಐದು ಗ್ಯಾರಂಟಿ ಯೋಜನೆಗಳನ್ನು ಒಂದು ವರ್ಷದೊಳಗಡೆ ಈಡೇರಿಸಿದ್ದೇವೆ. ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಯುವ ನಿಧಿ, ಈ ಕಾರ್ಯಕ್ರಮಗಳನ್ನು ಸಂಪೂರ್ಣವಾಗಿ ಐದು ಯೋಜನೆಗಳನ್ನು ಕೂಡ ಜಾರಿ ಮಾಡಿದ್ದೀವಿ. ಒಂದು ಜುಲೈ ಜೂನ್ನಲ್ಲಿ ಮಾಡೋದು, ಎರಡು ಜುಲೈನಲ್ಲಿ ಮಾಡೋದು, ಆಗಸ್ಟ್ನಲ್ಲಿ ಮಾಡೋದು, ಆಮೇಲೆ ಜನವರಿನಲ್ಲಿ ಮಾಡೋದು.
ಜನವರಿ ವಿವೇಕಾನಂದರ ಜನ್ಮದಿನದಿಂದ ಜನ್ಮದಿನ ಅವತ್ತು ಶಿವಮೊಗ್ಗದಲ್ಲಿ ಯುವ ನಿಧಿ ಕಾರ್ಯಕ್ರಮವನ್ನು ಜಾರಿ ಕೊಟ್ಟು, ಜೂನ್ ಹನ್ನೊಂದರಲ್ಲಿ ಶಕ್ತಿ ಯೋಜನೆ, ಜುಲೈನಲ್ಲಿ ಅನ್ನಭಾಗ್ಯ ಮತ್ತು ಗೃಹಜ್ಯೋತಿ, ಆಗಸ್ಟ್ನಲ್ಲಿ ಗೃಹಲಕ್ಷ್ಮಿ, ಹೀಗೆ ಐದು ಯೋಜನೆಗಳನ್ನು ಜಾರಿಗೆ ಕೊಟ್ಟು ಇವತ್ತು ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜಾತಿಯ ಬಡವರು, ಯಾವುದೇ ಧರ್ಮಕ್ಕೆ ಸೇರಿರಲಿ, ಯಾವುದೇ ಜಾತಿಗೆ ಸೇರಿರಲಿ, ಎಲ್ಲ ಜಾತಿಯ ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದನ್ನು ತಮಗೆ ತಿಳಿಸಲಿಕ್ಕೆ ಬಯಸ್ತೀನಿ. ನೀವು ಯೋಚನೆ ಮಾಡಿ ಜನ, ನೀವೆಲ್ಲ ಕೊಡಗಿನ ಜನ ಬುದ್ಧಿವಂತರಿದ್ದೀರಿ, ರಾಜಕೀಯವಾಗಿ ಪ್ರಬುದ್ಧರಿದ್ದೀರಿ, ನೀವು ಯೋಚನೆ ಮಾಡಬೇಕು. ಯಾವ ಸರ್ಕಾರ ಹೇಳದಂತೆ ನಡ್ಕೊಂಡಿದೆ, ಕೊಟ್ಟ ಮಾತಿನಂತೆ ನಡ್ಕೊಂಡಿದೆ, ಯಾವ ಸರ್ಕಾರ ಕೊಟ್ಟು. ಇವತ್ತು ಭಾರತ ದೇಶ ಬಹುತ್ವದ ದೇಶ ಅಲ್ವಾ? ಅನೇಕ ಜಾತಿಗಳಿದ್ದಾವೆ, ಅನೇಕ ಧರ್ಮದಲ್ಲಿ. ಕೊಡಗಿನಲ್ಲಿ ಎಷ್ಟೊಂದು ಧರ್ಮದವರು ಇದ್ದಾರೆ, ಎಷ್ಟೊಂದು ಜಾತಿಯವರು ಇದ್ದಾರೆ. ಮಡಿ ಕೊಡಗು ಜಿಲ್ಲೆಯಲ್ಲಿ ಎಷ್ಟೊಂದು ಜಾತಿಯವರು ಇದ್ದಾರೆ, ಎಷ್ಟೊಂದು ಧರ್ಮದವರು ಇದ್ದಾರೆ, ಎಷ್ಟೊಂದು ಭಾಷೆ ಜನ ಇದ್ದಾರೆ. ಅವರೆಲ್ಲ ಮನುಷ್ಯರಲ್ವಾ? ನಾವೆಲ್ಲ ಮನುಷ್ಯರಲ್ಲ? ಮನುಷ್ಯ ಮನುಷ್ಯರನ್ನ ಪ್ರೀತಿಸಬೇಕು ಹೊರತು ಯಾವ ಕಾರಣಕ್ಕೂ ಕೂಡ ಮನುಷ್ಯ ಮನುಷ್ಯರನ್ನ ದ್ವೇಷಿಸಬಾರದು. ದ್ವೇಷಿಸಿದ್ರೆ ಅದು ಸಂವಿಧಾನಕ್ಕೆ ವಿರೋಧ. ನಮ್ಮ ಸರ್ಕಾರ ಸಂವಿಧಾನ ಏನು ಹೇಳಿದೆ ಆ ಸಂವಿಧಾನದ ರೀತಿ ನಡ್ಕೊಳ್ತಾ ಇರ್ತಕ್ಕಂಥ ಸರ್ಕಾರ. ಪ್ರತಿ ಸರ್ಕಾರನೂ ಕೂಡ ಈಗ ಲಾ ಆಫ್ the land ಯಾವುದು? ಸಂವಿಧಾನ. ಆ ಸಂವಿಧಾನದ ಪ್ರಕಾರ ನಡ್ಕೋಬೇಕಲ್ಲ. ಸಂವಿಧಾನ ಏನ್ ಹೇಳ್ತದೆ? ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಇದು ಇರಬೇಕು ಅಂತ ಹೇಳ್ತದೆ. ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ.
ಶಾಸಕ ಎಎಸ್ ಪೊನ್ನಣ್ಣ ತಮ್ಮ ಸ್ವಾಗತ ಭಾಷಣದಲ್ಲಿ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಯಾಗುತ್ತಿದೆ ಎಂದರು. ನೀವೆಂದೂ ಕಾಣದ ಅಭಿವೃದ್ಧಿಗೆ ಸಿಎಂ ನಾಂದಿ ಹಾಡಿದ್ದಾರೆ ಎಂದ ಎಎಸ್ ಪೊನ್ನಣ್ಣ, ಕೊಡಗನ್ನು ಸಿಎಂ ವಿಶೇಷವಾಗಿ ಪರಿಗಣಿಸಿದ್ದಾರೆ ಎಂಬ ವಿಶ್ವಾಸವಿದೆ ಎಂದರು. ನಮ್ಮ ಅಭಿವೃದ್ಧಿ ಬಗ್ಗೆ ಶ್ವೇತಪತ್ರ ಹೊರಡಿಸುತ್ತೇವೆ, ಜನರೇ ತೀರ್ಮಾನ ಮಾಡಲಿ ಎಂದು ಗುಡುಗಿದ ಎಎಸ್ ಪೊನ್ನಣ್ಣ, ಕೊಡಗಿನ ಮೂಲೆ ಮೂಲೆಗಳಲ್ಲೂ ಅಭಿವೃದ್ಧಿಯಾಗುತ್ತಿದ್ದು ಭಾವನಾತ್ಮಕ ವಿಚಾರಗಳನ್ನು ಪ್ರಚೋದನೆ ಮಾಡುವವರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡಿ ಎಂದು ಎಎಸ್ ಪೊನ್ನಣ್ಣ ಕಿವಿಮಾತು ಹೇಳಿದರು.
ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರ ಒಂದು ಆಶೀರ್ವಾದದಿಂದ ಮತ್ತು ಕೆ ಜೆ ಜಾರ್ಜ್ ಅವರ ಒಂದು ಮುನ್ನಾಲೋಚನೆಯಿಂದ ಇವತ್ತು ಈ ಒಂದು ಸೇತುವೆ ಮೇಲ್ಸೇತುವೆ ನಿರ್ಮಾಣ ಆಗಿದೆ. ಕಾಂಗ್ರೆಸ್ ಪಕ್ಷದ ಅಂದಿನ ಸರ್ಕಾರದ ಮುಖ್ಯಮಂತ್ರಿಗಳು ಆದಂಥ ಸಿದ್ದರಾಮಯ್ಯನವರು ಇವತ್ತು ಕೂಡ ನಮ್ಮ ಮುಂದಿಗೆ ಮುಖ್ಯಮಂತ್ರಿಗಳಾಗಿ ಇದ್ದಾರೆ. ಅವರು ಇನ್ನಷ್ಟು ನಮಗೆ ಸಹಕಾರವನ್ನ ಈ ಸರ್ಕಾರದ ಅವಧಿಯಲ್ಲಿ ಕೊಡ್ತಾರೆ ಅಂತ ಹೇಳುವಂತ ಪೂರ್ಣ ವಿಶ್ವಾಸ ಇದೆ. ನಾನು ಬಹಳಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಬೇಕು ಅಂತಿದ್ದೆ, ಆದ್ರೆ ಮಾಡ್ಲಿಕ್ಕೆ ಸಮಯನೇ ಇಲ್ಲ. ಆದ್ರೂ ಕೂಡ ಎರಡೇ ಮಾತು ಹೇಳ್ತೀನಿ. ನಮ್ಮ ಸರ್ಕಾರ ರಚನೆ ಆಗಿದ್ದ ನಂತರ ನಮ್ಮ ಐದು ಗ್ಯಾರಂಟಿಗಳನ್ನ ದೇಶದ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಚರ್ಚೆ ಆಗ್ತದೆ. ಇದನ್ನ ಪದೇ ಪದೇ ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ನಾವು ಹೇಳಬೇಕು. ಐವತ್ತು ಐವತ್ತೆಂಟು ಸಾವಿರ ಕೋಟಿಯ ಹೊರೆಯನ್ನು ಹೊತ್ತು ರಾಜ್ಯ ಸರ್ಕಾರ ಇವತ್ತು ಬಡವರ ಪರ ಘೋಷಿಸಿರುವಂತಹ ಐದು ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ಮೊದಲನೇ ದಿವಸ ತಂದಿರುವಂತ ಕೀರ್ತಿ ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರಕ್ಕೆ ಸಲ್ತದೆ ಅಂತ ಹೇಳುವಂತ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ಐವತ್ತೆಂಟು ಸಾವಿರ ಕೋಟಿ ಕೊಟ್ಟಿದ ತಕ್ಷಣ ಬೇರೆ ಅಭಿವೃದ್ಧಿ ಕಾಮಗಾರಿಗಳು ನಡೆಯೋದೇ ಇಲ್ಲ ನಡೆಯೋದೇ ಇಲ್ಲ ಅಂತ ಹೇಳುವಂತ ಅಪಪ್ರಚಾರಕ್ಕೆ ವಿರೋಧ ಪಕ್ಷದವರು ಕೈ ಹಾಕಿದ್ರು. ಆದ್ರೆ ನಾನು ವಿರಾಜಪೇಟೆ ವಿಧಾನಸಭಾ ಶಾಸಕನಾಗಿ ಮತ್ತು ಮಂತರ್ಗೌಡ ಅವರು ಇವತ್ತು ಮಡಿಕೇರಿಯ ಶಾಸಕರಾಗಿದ್ದಾರೆ, ಬಹುಶಃ ಅವ್ರಿಗೂ ಮಾತಾಡ್ಲಿಕ್ಕೆ ಸಮಯ ಸಿಗೋದಿಲ್ಲ, ಅದರಿಂದ ಅವ್ರ ಪರವಾಗಿ ನಾನು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ನೀವು ಅಭಿವೃದ್ಧಿ ಎಂದೂ ಕೂಡ ಕೊಡಗು ಜಿಲ್ಲೆಯಲ್ಲಿ ಕಾಣದಂತ ರೀತಿಯಲ್ಲಿ ನಮಗೆ ನೆರವಾಗಿ ನಿಂತಿದ್ದೀರಾ ಅಂತ ಹೇಳಿ ಮುಖ್ಯಮಂತ್ರಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ನಮ್ಮ ಉಪಮುಖ್ಯಮಂತ್ರಿಗಳು ಕೂಡ ಇವತ್ತು ಉದ್ಯಾನವನದ ಉದ್ಘಾಟನೆ ಆಗ್ತಾ ಇದೆ. ಆ ಉದ್ಯಾನವನಕ್ಕೆ ಹಣಕಾಸಿನ ನೆರವನ್ನ ಕೊಟ್ಟದ್ದೇ ನೀರಾವರಿ ನಿಗಮ ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಒಂದು ನೇತೃತ್ವದಲ್ಲಿ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಮುಂದಕ್ಕೂ ಮೂರುವರೆ ವರ್ಷ ಅವಧಿ ನಮ್ಮ ಸರ್ಕಾರದಿದೆ. ಹಲವಾರು ಕಾರ್ಯಕ್ರಮಗಳನ್ನ ಮಾಡುವಂತ ಚಿಂತನೆಯನ್ನ ನಾವೆಲ್ಲ ಕೂಡ ಹೊಂದಿದ್ದೇವೆ. ನಾನು ಇಷ್ಟನೇ ಹೇಳ್ತೇನೆ, ಹೆಚ್ಚು ದೊಡ್ಡ ಸಂಖ್ಯೆಯಲ್ಲಿ ಈ ಜಿಲ್ಲೆಯಲ್ಲೂ ಕೂಡ ಬಡವರಿದ್ದಾರೆ. ರಾಜ್ಯದ ಒಂದು ಆ, ಬಹಳ ಸುಂದರವಾದಂತ ಭೌಗೋಳಿಕವಾಗಿ ಅತ್ಯಂತ ದೊಡ್ಡ ಪ್ರದೇಶವಾದಂತ ಭಾಗ ಕೊಡಗು ಜಿಲ್ಲೆ. ಈ ಜಿಲ್ಲೆಯನ್ನ ವಿಶೇಷವಾಗಿ ಗುರುತಿಸಿ ನಮ್ಮೆಲ್ಲರ ಜನರ ನೆರವಿಗೆ, ಸಹಕಾರಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಸಿದ್ದರಾಮಯ್ಯನವರ ಸರ್ಕಾರ ಪೂರ್ಣ ಮಟ್ಟದಲ್ಲಿ ಬರ್ತದೆ ಅಂತ ಹೇಳುವಂತ ಪೂರ್ಣ ವಿಶ್ವಾಸ ನನಗಿದೆ. ವಿದ್ಯುತ್ ಶಕ್ತಿ ವ್ಯವಸ್ಥೆ ಇರ್ಬೋದು, ರಸ್ತೆಗಳಿರ್ಬೋದು, ಬೇರೆ ಎಲ್ಲ ಸಮಸ್ಯೆಗಳಿಗೆ ಈಗಾಗಲೇ ನಾನು ಯಾವತ್ತೂ ಕಾಣದಂತ ರೀತಿಯಲ್ಲಿ ಸ್ಪಂದಿಸ್ತಾರೆ ಅಂತ ಹೇಳಿ ನನ್ನ ಬೆನ್ನನ್ನೇ ನಾನು ತಟ್ಕೊಳ್ತಾ ಇಲ್ಲ. ಬಟ್ ಅಂಕಿಅಂಶಗಳೊಂದಿಗೆ ನಾನು ಇದನ್ನ ಎರಡು ಮೂರು ಬಾರಿ ಈ ಸತಿ ಈಗಾಗಲೇ ಮಾಧ್ಯಮದವ್ರಿಗೂ ಕೂಡ ಹೇಳಿದ್ದೇನೆ. ಒಂದು ಶ್ವೇತಪತ್ರವನ್ನು ಹೊರಡಿಸ್ತೇವೆ, ಅಂಕಿಅಂಶಗಳೊಂದಿಗೆ ನಿಮ್ ಮುಂದೆ ಬರ್ತೇವೆ. ಜನ ತೀರ್ಮಾನ ಮಾಡಲಿ, ಯಾವ ಸರ್ಕಾರ ಯಾವ ತರದ ಅನುದಾನವನ್ನು ಕೊಟ್ಟಿದ್ದಾರೆ, ಎಷ್ಟು ಅಭಿವೃದ್ಧಿ ಕೆಲಸ ಈ ಜಿಲ್ಲೆಯಲ್ಲಿ ನಡೆದಿದೆ ಅಂತ ಹೇಳುವಂತ ವಿಚಾರ. ಅದರಿಂದ ಈ ರೀತಿಯಾದಂತಹ ಕೆಲಸ ಗ್ಯಾರಂಟಿಗಳ ಜೊತೆ, ಗ್ಯಾರಂಟಿಗಳು ಕೊಡ್ತಾ ಇರೋದು ಯಾರಿಗೋಸ್ಕರ? ಬಡವರಿಗೋಸ್ಕರ. ಇನ್ನು ಎಂಬತ್ತು ಪ್ರತಿಶತ ಜನ ಬಡತನದಲ್ಲಿರುವಂತವ್ರು ಇರೋದು ನಮ್ಮ ದೇಶದಲ್ಲಿ.
ಉಸ್ತುವಾರಿ ಸಚಿವ ಬೋಸರಾಜ್, ಶಾಸಕರಾದ ಡಾಕ್ಟರ್ ಮಂತರ್ಗೌಡ, ಮಾಜಿ ಶಾಸಕರುಗಳಾದ ವೀಣಾ ಅಚ್ಚಯ್ಯ, ಅರುಣ್ ಮಾಚಯ್ಯ, ಕಾಂಗ್ರೆಸ್ ಮುಖಂಡರಾದ ಟಿಪಿ ರಮೇಶ್, ಲಕ್ಷ್ಮಣ್ ಗೌಡ, ಧರ್ಮಜ ಉತ್ತಪ್ಪ, ಚಂದ್ರಮೌಳಿ, ಕೆಕೆ ಮಂಜುನಾಥ್, ಚಂದ್ರಕಲಾ, ನಾಪಂಡ ಮುತ್ತಪ್ಪ, ಮಂದ್ರೇರ ಮೋಹನ್ ದಾಸ್, ಮಾಧ್ಯಮ ಅಕಾಡೆಮಿ ಮಾಜಿ ಅಧ್ಯಕ್ಷ ಎಂಎ ಪೊನ್ನಪ್ಪ ಮತ್ತಿತರರು ಪಾಲ್ಗೊಂಡಿದ್ದರು.